ಮೊನ್ನೆ ಎಲ್ಲರೂ ನೋಡಿರ್ಬೋದು, ಮಂಗಳೂರಿನ ಒಂದು ಶಾಲೆ ಎಲ್ಲರೂ ನೋಡಿರ್ಬೋದು. ಒಂದು ಮಕ್ಕಳಿಗೆ ಏನೋ ಒಂದು ಟೀಚರ್ ಮಾತಾಡಿದ್ರು ಅಂತ ಬಂತು, ಅಲ್ಲೇ ಧರ್ಮದ ವಿಷಯ ಬಂತು, ಧರ್ಮದ ಬಗ್ಗೆ ಟೀಚರ್ ಹೇಳಿದ್ರು ಅಂತ ಹೇಳಿದ್ರು. ಅಲ್ಲೇ ನಮ್ಮ ಎರಡು ಶಾಸಕರು ಹೋದ್ರು. ಹೋದದ್ದು ತಪ್ಪು ಹೇಳುದಲ್ಲ, ಆ ಶಾಸಕರು ಆಡಳಿತ ಕಮಿಟಿ ಹತ್ರ ಮಾತಾಡಿ ಅವರೇನು ಅದಕ್ಕೆ ಒಪ್ಪಿಗೆ ಕೊಡದಿದ್ರೆ ಖಂಡಿತ ಆತ ಮಕ್ಕಳೊಟ್ಟಿಗೆ ನಿಲ್ಬೇಕಿತ್ತು. ಆದ್ರೆ ಅವರಲ್ಲಿ ಜೈ ಶ್ರೀರಾಮ್ ಅಂತ ಹೊರಗೆ ಕೂಗಿದ್ರು. ನೋವನ್ನಿಸ್ತಾ ಉಂಟು. ಯಾವ ಶ್ರೀರಾಮನನ್ನು ನಾವು ಆದರ್ಶ ಪುರುಷ ಅಂತ ಹೇಳ್ತಿದ್ದೇವೆ, ಅದೇ ಶ್ರೀರಾಮನನ್ನು ಇವರು ರಾಜಕೀಯಕ್ಕೆ ಬಳಕೆ ಮಾಡುವುದಾದ್ರೆ ಶ್ರೀರಾಮನನ್ನು ನಾವು ರಾಜಕೀಯಕ್ಕೆ ಕೊಡ್ಲಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದೇ ಒಂದು ಶಾಸಕರಾಗ್ಲಿ ಸೌಜನ್ಯನ ಪರ ಮಾತಾಡುವಾಗ ನೀವು ಬಾಯಿ ತೆರೆಯದ ನೀವು ರಾಜಕೀಯ ಇವತ್ತು ಚುನಾವಣೆ ಬರುವಾಗ ಈ ರೀತಿ ನಾಟಕ ಆಡುದು ಬೇಡ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ರೀತಿ ನಾಟಕ ಆಡುದು ಬೇಡ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಂಗಳೂರು SDM ಲಾ ಕಾಲೇಜಲ್ಲಿ ಒಬ್ಳಿಗೆ ಅತ್ಯಾಚಾರ ಪ್ರಯತ್ನ ಮಾಡುವಾಗ, ಒಬ್ಬ ವಕೀಲ ಪ್ರಯತ್ನ ಮಾಡುವಾಗ ಯಾವುದೇ ABVP ಮಕ್ಕಳನ್ನು ನಮ್ಮೊಟ್ಟಿಗೆ ಕಳಿಸದೆ ಕೂತ ಈ MLAಗಳು ಈಗ ಜೈ ಶ್ರೀರಾಮ್ ಆಗ್ತಾ ಇದ್ದೀರಲ್ಲ, ಯಾಕೆಂದ್ರೆ ಒಬ್ಬ ದೊಡ್ಡ ವಕೀಲ ಅವನ ಪರ ಹೋದ್ರೆ ಕಷ್ಟ ಆದಿತ್ತು ಅಂತ ಹೇಳಿದ್ರು ಸಹ ನನ್ನ ಜೊತೆ ನಿಂತದ್ದು ಆಲ್ ಕಾಲೇಜ್ ಸ್ಟೂಡೆಂಟ್ಸ್ ಮಕ್ಕಳು ನಿಂತರು. ಸುಪ್ರೀಂ ಕೋರ್ಟಿಗೆ ಹೋಗಿ ಸಹ ಅವನಿಗೆ ಜಾಮೀನಾಗದೆ ಬಂದು ಜೈಲಲ್ಲಿ ಕೂತಲ್ಲ. ಇದು ಒಂದು ಮಕ್ಕಳು ಮಾಡಿದ ಘಟನೆ. ಹಾಗಾಗಿ ನಾನು ಮಕ್ಕಳಲ್ಲಿ ಹೇಳ್ತಾ ಇದ್ದೇನೆ, ನಿಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಬರುವ ಮಕ್ಕಳಿಗೆ ತೊಂದರೆ ಆದಾಗ ನೀವೆಲ್ಲ ಒಟ್ಟು ಸೇರ್ಬೇಕು. ಇಂಥ ನಾಲಾಯಕ್ ರಾಜಕಾರಣಿಗಳು ಬಂದು ನಿಮ್ಮನ್ನು ಪ್ರಚೋದನೆ ಮಾಡಿ ಈ ರೀತಿ ಮಾಡುವಾಗ ಆ ಒಂದು ಶಿಕ್ಷಣವನ್ನು ನೀವು ದುರ್ಬಳಕೆ ಮಾಡಬಾರ್ದು. ಪೋಷಕರಲ್ಲೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ, ದುರ್ಬಳಕೆ ಮಾಡಬಾರ್ದು. ದೊಡ್ಡ ದೊಡ್ಡ ಮಾತಾಡ್ತಾರೆ. ಆಳ್ವಾಸ್ ಕಾಲೇಜಿನಲ್ಲಿ ಕಾವ್ಯ ಪೂಜಾರಿದು ಅತ್ಯಾಚಾರ, ಕಾವ್ಯ ಪೂಜಾರಿದು ಕೊಲೆ ಆಯ್ತು, ಇದುವರೆಗೆ ನ್ಯಾಯ ಸಿಗ್ಲಿಲ್ಲ ಪಾಪ. ಆ ತಂದೆ ತಾಯಿ ಕದ್ರಿದ್ದು ಕಾರ್ಯಕ್ರಮಕ್ಕೆ ಬಂದು ಮುಂದೆ ಕೂತಿದ್ರು, ನಮ್ದು ಬೆಂಬಲ ಉಂಟಂತ. ಯಾವನೇ ಒಬ್ಬ ಮಾತಾಡ್ಲಿಲ್ಲ. ಆಗ ಏನನ್ನಿಸ್ತು, ನಮ್ಮ ಕಾಲೇಜಿನ ಹೆಸರು ಹಾಳಾಗ್ತದೆ ಅಂತ. ಶಾರದಾ ವಿದ್ಯಾಲಯ ಪುರಾಣಿಕರದು, ಮಂಗಳೂರಿದಲ್ಲ, ಇನ್ನೊಂದು ದೊಡ್ಡ ಶಾಲೆ ಉಂಟು. ಹಾಸ್ಟೆಲ್ ಇಲ್ಲಿದ್ದ ಮಗು ತನ್ನ ತಾಯಿ ಹತ್ರ ಮಾತಾಡ್ಲಿಕ್ಕೆ ಫೋನ್ ಕೊಡ್ಲಿಲ್ಲ ಅಂತ ಬೇಸರದಲ್ಲಿ ಆ ಮಗು ಸುಸೈಡ್ ಮಾಡಿತು. ಆಗನೂ ಯಾರು ಮಾತಾಡ್ಲಿಲ್ಲ. ಇದೇ MLAಗಳು ಇದ್ರು ಸಹ ಆಗನೂ ಮಾತಾಡ್ಲಿಲ್ಲ. ಯಾಕೆಂದ್ರೆ ದೊಡ್ಡ ಸಂಸ್ಥೆ ಹೇಳುವಾಗ ನಮ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ, ಅವರು ವಿದ್ಯಾರ್ಥಿಗಳಲ್ಲ. ನಾನು ನೋವಲ್ಲಿ ಹೇಳ್ತಾ ಇದ್ದೇನೆ, ನಾಚಿಕೆ ಆಗ್ಬೇಕು ಎರಡು ಪಕ್ಷಗಳಿಗೂ. ಮಾನ ಮರ್ಯಾದೆ ಇಲ್ಲದ ಪಕ್ಷಗಳು. ಸದನದಲ್ಲಿ ಮೊನ್ನೆ ಚರ್ಚೆ ಆಗ್ತಾ ಉಂಟು, ಒಬ್ಬ ಭರತ್ ಶೆಟ್ಟಿ MLAಗೆ FIR ಹಾಕಿದಾರಂತೆ, ನಾನ್ ಬೇಲೇಬಲ್ FIR ಹಾಕಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗ್ತಾ ಉಂಟು. ಎಲ್ಲರೂ ಸ್ಪೀಕರ್ ಕೂತು ಚರ್ಚೆ ಮಾಡ್ತಾ ಇದ್ದಾರೆ. ನಾನ್ ಬೇಲೇಬಲ್ FIR ಮಾಡಿದ್ರೆ ಅವನು ನೋಡ್ಕೊಳ್ತಾನೆ, MLA ಅವನು ಹೋಗಿದ್ದಾನೆ ನೋಡ್ಕೊಳ್ತಾನೆ. ಎಷ್ಟೋ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಎಷ್ಟೆಷ್ಟೋ ಕೇಸುಗಳನ್ನ ಹಾಕಿ ನಾನ್ ಬೇಲೇಬಲ್ ಸೆಕ್ಷನ್ ಹಾಕಿ ಜೈಲಲ್ಲಿ ಕೂತ್ಕೊಳ್ಳುವಾಗ ನೀವೇನ್ ಮಾಡಿದ್ದೀರಿ ಅಂತ ನಾನು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಿಮಗೆ ಒಂದು FIR ಹಾಕುವಾಗ ನಿಮ್ಗೆ ಇಷ್ಟು ನೋವಾಗ್ತದೆ. ಎಷ್ಟೋ ಕಾರ್ಯಕರ್ತರು ಕೇಸ್ ಹಾಕೊಂಡು ಬೀದಿಗೆ ಬಿದ್ದಾಗ ನೀವು MLAಗಳು ಎಲ್ಲಿದ್ದೀರಿ ಅಂತ ನಾನು ಪ್ರಶ್ನೆ ಕೇಳ್ತಿದ್ದೇನೆ. UT Khader speaker ಅವರಲ್ಲಿ ನಾನು ಕೇಳ್ತಾ ಇದ್ದೇನೆ, ಇದು ನಿಮ್ಮ ಸದನದಲ್ಲಿ ಆಗುವಂತಹ ಚರ್ಚೆ ಅಲ್ಲ. ತಾಕತ್ತಿದ್ರೆ ಎರಡು ಪಕ್ಷದವರಲ್ಲಿ ನಾನು ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ನೀವು ಸೌಜನ್ಯನ ಕೇಸ್, ಮಾವುತನ ಕೇಸ್ ಸದನದಲ್ಲಿ ಚರ್ಚೆ ಮಾಡಿ. ಅದನ್ನು ಬಿಟ್ಟು ಯಾವನಿಗೊಬ್ಬ ವೈಯಕ್ತಿಕ FIR ಹಾಕಿದೆ ಹೇಳಿ ನೀವು ಬೊಬ್ಬೆ ಹೊಡ್ಕೊಳ್ಳೋದಲ್ಲ. ಇನ್ನು ನಾನು ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ಪ್ರತಿಯೊಬ್ಬರು MLAಗಳು ಅಲ್ಲಿ ಕೂತು ಸ್ಪೀಕರ್ UT Khader ಹತ್ರ ನಾನು ವೈಯಕ್ತಿಕ ಹೇಳ್ತಿದ್ದೇನೆ, ಇಂಥ ಎಲ್ಲ ವಿಷಯವನ್ನು ಚರ್ಚೆ ಮಾಡೋದು ಬಿಟ್ಟು ಸೌಜನ್ಯನ ಕೇಸ್, ಮಾವುತನ ಕೇಸನ್ನು ಚರ್ಚೆ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನೋಡಿ.